ಬ್ರಹ್ಮಲಿಂಗೇಶ್ವರ ಅಂದ್ರೆ ಅಷ್ಟು ಅದೊಂಥರ ಬರೀ ಭಕ್ತಿಯೂ ಅಲ್ಲ, ಅದೊಂಥರ ಪ್ರೀತಿ, ಒಂಥರ ಒಂಥರ ಫ್ಯಾನ್ ಥರ ನಾವು. ಅಂದ್ರೆ ಎಂಥದೇ ಇದ್ರೂ ಫಸ್ಟ್ ಅಲ್ಲಿ ಹೋಗಿ ಒಂದು ಪ್ರಸಾದ, ಒಂದು ದರ್ಶನ ಸಿಕ್ಕರೆ ಅದೊಂದು ಬಹಳ ತೃಪ್ತಿ ಮನಸ್ಸಿಗೆ. ಅಷ್ಟೇ ಒಂದು ಧೈರ್ಯದಿಂದ ಆ, ನಾವೆಲ್ಲ ಬೆಂಗಳೂರಿಗೆ ಬಪ್ಪತ್ತಿಗೂ ಸಮೇತ ಅಲ್ಲಿ ಒಂದು ನಮಸ್ಕಾರ ಮಾಡ್ಕೊಂಡೆ, ಒಂದು ಆಶೀರ್ವಾದ ತಗೊಂಡೆ ಬಂದರು ಇಲ್ಲಿಗೆ. ಆದ್ರೆ ವಾಪಸ್ ನಾನು ಕಾಂತಾರ ಶೂಟಿಂಗ್ ಹೋದಳಿಕೆ ನಮ್ದು ಕಾಂತಾರದಾಗ ಇದ್ದಷ್ಟೇ ಬಹಳ ಮಿರಾಕಲ್, ಬಹಳ ಮಿಸ್ಟ್ರಿಗಳು ನಮ್ಮ ಸೆಟ್ಟಾಗಿ ನಡೀತಿದ್ದಿತ್ತು. ಅದು ನಮ್ಮ ಲಾಸ್ಟಿಗೆ ದೈವದ ಇದು ವರಾಹರೂಪಂ ಸಾಂಗ್ ಶೂಟ್ ಮಾಡೋತ್ತಿಗೆ ರಾಜ್ ಶೆಟ್ರು ಬಂದ ನನಗೆ ಅದನ್ನು ಕಂಪ್ಲೂ ಕಂಪ್ಲೀಟ್ ಶೂಟಿಂಗ್ ಮಾಡೋಕೆಲ್ಲ ಸಹಾಯ ಮಾಡ್ದಳಿಗೆ ಅವ್ರು ಕೆರಾಡಿಗೆ ಬಂದು ಅಲ್ಲಿ ಶೂಟಿಂಗಾಗೂ ಅವ್ರು ಇದ್ದಿರು. ಅವರು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದಂಥ ಒಂದಷ್ಟು ವಿಚಾರಗಳೇ. ಆದ್ರೆ ಬೆಂಗಳೂರು ಬದಿಯಿಂದ ಟೆಕ್ನಿಷಿಯನ್ಸ್ಗಳೆಲ್ಲ ಬಂದಿರಲ್ಲ, ಕೆಲವರಿಗೆ ದೇವ್ರು ನಂಬ್ದಿದ್ದರೂ ಇದ್ದಿರು. ಆದ್ರೆ ಒಂದು ವಾರ ಹತ್ತು ದಿವಸ ಶೂಟಿಂಗ್ ಆಪ್ ಶುರು ಆದ ಕೂಡಲೇ ಹಗೂರ ಮಾರಣಕಟ್ಟೆ ಬದಿಗೆ ಹಾಪ್ ಶುರು ಮಾಡ್ರು. ಕೇಳ್ರ ಅಲ್ಲಿಗೆ ಇದು ಮಾರ ಅಲ್ಲೇ ಅಲ್ಲಿ ಹೋಯ್ ಅಲ್ಲಿ ಕಾಲು ಪೆಟ್ಟು ಮಾಡ್ಕೊಂಡೆ, ಇಲ್ಲಿ ಕೈ ಪೆಟ್ಟು ಮಾಡ್ಕೊಂಡೆ, ಇಲ್ಲಿ ಸೊಂಟಕ್ಕೆ ಬೆನ್ನೆ ಪೆಟ್ಟು ಬಿತ್ತು, ಅದು ಇದನ್ನ ಹೇಳಿ ಎಂಥವ್ರ ಸಮಸ್ಯೆ ಇದ್ದಿತ್ತು ಅವರಿಗೆ. ಅಲ್ಲಿ ಯಾರೋ ಹೇಳ್ರ ನೋಡ್ರಿ, ಬಪ್ಪತ್ತಿಗೆ ದಾರಿ ಮೇಲೆ ಕುಂದಾಪುರದ ಭತ್ತ ಮಾರಣಕಟ್ಟೆ ದೇವಸ್ಥಾನ ಇತ್ತು, ಅಲ್ಲೊಂದು ಹೋಯ್ ಒಂದು ಪ್ರಸಾದ ತಗೋಬನ್ನಿ ಅಂದ್ರೆ ಸುಮಾರು ಬದಿ ಪೆಟ್ಟು ಬೀಳ್ತಂತ ಹೇಳಿ ನಮ್ಮ ಸಿನಿಮಾಟೋಗ್ರಫರೇ ಬೇರೆ ಯಾರಲ್ಲ ಹೋಯ್ ತಗೊಬಂದ. ಮಾರನೇ ದಿವಸ ಸಮ ಆಯ್ತು ಅವನಿಗೆ. ಸೊ ಕಡೆಗೆ ಬಪ್ಪತ್ತಿಗೆ ನಾವೊಂದು ನೂರೈವತ್ತು ಇನ್ನೂರು ಜನ, ನಾವು ಊರ್ ಬದಿರು ಒಂದಷ್ಟು ಜನ ಇದ್ದಿತ್ತು, ಅವ್ರು ಬೆಂಗಳೂರಿನ ಮೇಜರ್ ಟೆಕ್ನಿಷಿಯನ್ ಇದ್ದಿರು. ಕಡೆಗೆ ಬಪ್ಪತ್ತಿಗೆ ಹೈಯೆಸ್ಟ್ ಜನರ ರಂಗ್ ಪೂಜೆ ಇದ್ದಿತ್ತಲ್ಲ ನಮ್ಮ ಟೀಮ್ ಆಗಿದ್ದಾರೆ. ಅಂದ್ರೆ ಬ್ರಹ್ಮಲಿಂಗ.